ಎಲ್ಲರಿಗೂ ನಮಸ್ಕಾರ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮಿಲೆಟ್ಸ್ ಬಗ್ಗೆ ಮಾತಾಡಿದ್ದೆ. ಇವತ್ತು ಮಿಲೆಟ್ಸಲ್ಲಿ ಏನೇನು ತಿಂಡಿ ಸಿಗುತ್ತೆ, ಏನೇನು ಊಟ ಸಿಗುತ್ತೆ ಅಂತ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದೀನಿ. ಆ ಹೋಟೆಲ್ಲೇ ಬಂದು ಆರಂಭಮ್ ಅಂತ ಹೋಟೆಲ್ಲು. ಈಗ ಹೋಟೆಲ್ಗೆ ತಿಂಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಆ ಹೋಟೆಲಲ್ಲಿ ಏನೇನು ತಿಂಡಿ ಸಿಗುತ್ತೆ, ಏನೇನು ಊಟ ಸಿಗುತ್ತೆ ಅವ್ರನ್ನೇ ಕೇಳಿ ಮಾತಾಡ್ಸೋಣ. ಇದೇ ಆರಂಭಮ್ ಹೋಟೆಲ್. ಬನ್ನಿ, ಇದು ಮಿಲೆಟ್ಸ್ ಊಟ ಮತ್ತು ತಿಂಡಿ ಸಿಗುತ್ತೆ. ಏನೇನು ತಿಂಡಿ ಏನೇನು ಊಟ ಸಿಗುತ್ತೆ ಅಂತ ಹೇಳಿ ಒಳಗಡೆ ಹೋಗಿ ನೋಡೋಣ. ಹಾಂ ನೋಡಿ, ಇದೇ ಮಿಲೈಟ್ಸ್ ಹೋಟೆಲ್. ಸರ್ ನಮಸ್ತೆ.
उसको बाहर भेज के माता उसको बाहर भेज के माता।
ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಮಿಲೆಟ್ಸಲ್ಲಿ ಏನೇನು ಊಟ ಸಿಗುತ್ತೆ, ಏನೇನು ತಿಂಡಿ ಸಿಗುತ್ತೆ ಸರ್ ನಿಮ್ಮ ಹೋಟ್ಲಲ್ಲಿ?
ಆ್ಯಕ್ಚುಲಿ ಬಂದ್ಬಿಟ್ಟು ಮಿಲೆಟ್ಸ್ ಅಂದರೆ ಮಿಲೆಟ್ಸಲ್ಲಿ ದೋಸೆ, ಇಡ್ಲಿ, ರೈಸ್ ಐಟಮ್ಸ್ ಇದೆ, ಆಮೇಲೆ ಸ್ವೀಟ್ ಐಟಮ್ ಇದೆ, ಅದು ಬಿಟ್ಟರೆ ಸ್ನ್ಯಾಕ್ಸ್ ಇದೆ.
ಓಕೆ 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 ಎಲ್ಲ ಮಿಲೆಟ್ಸಲ್ಲೇ ಮಾಡಿರೋದು ಸರ್ ಇದು?
ಎಲ್ಲ ಮಿಲೆಟ್ಸಲ್ಲಿ ಮಿಲೆಟ್ಸು ಇದೆ, ಪ್ಲೈನ್ ಇದೆ. ಬಟ್ ನಾವು ಜಾಸ್ತಿ ಫೋಕಸ್ ಮಾಡೋದು ಬಂದ್ಬಿಟ್ಟು ಮಿಲೆಟ್ಸ್ ಮೇಲೆ. ಮಿಲೆಟ್ಸ್ ಲೈಕ್ ನಮ್ಮ ಊರ ಕಡೆ ಜವಾರು, ಬಾಜ್ರಾ, ರಾಗಿ ಆ ಥರದಲ್ಲಿ ಬರುತ್ತೆಲ್ಲ.
ಓಕೆ. ತಿಂಡಿ ಏನೇನು ಸಿಗುತ್ತೆ ಸರ್ ಮಿಲೆಟ್ಸಲ್ಲಿ?
ಮಾರ್ನಿಂಗ್ ತಿಂಡಿಯಲ್ಲಿ ನಿಮಗೆ ಇಡ್ಲಿಯಲ್ಲಿ ಮೂರು ನಾಲ್ಕು ವೆರೈಟಿ ಇಡ್ಲೀಸ್ ಇದೆ.
ಓಕೆ
ಆಮೇಲೆ ದೋಸೆದಲ್ಲಿ ಒಂದು ಏಳೆಂಟು ವೆರೈಟಿ ದೋಸೆ ಇದೆ.
ಓಕೆ
ಅದು ಬಿಟ್ಟರೆ ಲಂಚಲ್ಲಿ ಕಿಚಡಿ ಇದೆ, ರೈಸ್ ಇದೆ.
ಓಕೆ ಓಕೆ
ರೈಸ್ ಐಟಮ್ಸಲ್ಲಿ ಗುಂಗ್ರಾ ರೈಸ್ ಅಂತ, ಒತ್ತಗೊಳಂಬು ರೈಸ್ ಅಂತ ಹೇಳಿ.
ಓಕೆ.
ಆಮೇಲೆ ಮೀಲ್ಸ್ ಇದೆ, ಮೀಲ್ಸ್ ಆಂಧ್ರ ಮೀಲ್ಸ್ ಅಂತ ಇದೆ.
ಮೀಲ್ಸಲ್ಲಿ ಏನೇನು ಸಿಗುತ್ತೆ ಸರ್? ಓಕೆ.
ಆಮೇಲೆ ಮಿಲೆಟ್ ರೋಟಿ ಇದೆ, ರೋಟಿ ಕರಿಕೊಂಬ ಅಂತ ಮಿಲೆಟ್ ರೈಸು ಬರುತ್ತೆ.
ಅದರಲ್ಲಿ ರೈಸು ಇರುತ್ತಾ, ಮಿಲೆಟ್ ರೈಸು ಇರುತ್ತಾ ಆಂಧ್ರ ಮೀಲ್ಸಲ್ಲಿ?
ಹೌದು, ನಾನು ಮೀಲ್ಸಲ್ಲಿ ಮಿಲೆಟ್ ರೈಸೇ ಬರುತ್ತೆ.
ಓಕೆ
ಆಮೇಲೆ ರೋಟಿನೂ ಬಂದುಬಿಟ್ಟು ಮಿಲೆಟ್ ರೋಟಿನೇ ಬರುತ್ತೆ.
ಓಕೆ ಸರ್, ಏನೇನು ಸಿಗುತ್ತೆ ನೋಡೋಣ ಸರ್. ಸರ್ ನೋಡಿ ಸ್ನೇಹಿತರೆ, ಮಿಲೆಟ್ಸ್ನಲ್ಲಿ ಏನೇನು ತಿಂಡಿ ಸಿಗುತ್ತೆ, ಏನೇನು ಊಟ ಸಿಗುತ್ತೆ ಅಂತೇಳಿ ನೋಡ್ಬೋದು. ಮಿಲೆಟ್ ಇಡ್ಲಿ ಸಿಗುತ್ತೆ, millet idli, millet ghee, karma idli, millet pongal, ಈ ಥರ millet puri with roll masala, millet dosa ಎಲ್ಲ ಮಿಲೆಟ್ ಐಟಮೇ ಸಿಗುತ್ತೆ.
ಇಷ್ಟು ಐಟಮ್ ಈ ಹೋಟ್ಲಲ್ಲಿ, ಆರಂಭ ಹೋಟೆಲಲ್ಲಿ ಮಿಲೈಟಲ್ಲಿ ಸಿಗೋಂಥ ತಿಂಡಿ ಮತ್ತು ಊಟ ಸಿಗುತ್ತೆ. ನೋಡಿ, ಅವ್ರಿಗೆ ನಾನು ಮಾತಾಡಿಸ್ದೆ. ಮಿಲೈಟ್ ಹೋಟೆಲಲ್ಲಿ ಹೋಟೆಲ್ ಮ್ಯಾನೇಜರ್ನ ನಾನು ಮಾತಾಡಿಸ್ದೆ. ಈ ಹೋಟೆಲ್ನಲ್ಲಿ ಮಿಲೈಟ್ಸು ತಿಂಡಿ ಮತ್ತು ಊಟ ಎಲ್ಲ ಸಿಗುತ್ತೆ. ಅದು ಹೇಗಿದೆ ಹೋಟ್ಲು ಅಂತ ಒಂದು ಸರಿ ನೋಡ್ಕೊಂಡು ಒಳಗಡೆ ಹೇಗಿದೆ ಮಿಲೈಟ್ ಹೋಟೆಲು. ಬನ್ನಿ, ಏನೇನು ತಿಂಡಿ ಸಿಗುತ್ತೆ ಒಳಗಡೆ ಹೋಗಿ ನೋಡೋಣ. ನೋಡಿ, ಇವತ್ತು millet noodles, veg paneer, millet mushroom ಸಿಗ್ತಾಯಿದೆ. ಹಲೋ ಮೇಡಮ್, अंदर जा सकता है? ये ಕಿಚನ್ ಇದೆ, ಮಿಲೆಟ್ ಹೋಟೆಲ್ ಕಿಚನು. ನೋಡೋಣ, ಅವ್ರು ಒಳಗಡೆ ಓಡೋದು ಹೋಗೋದಕ್ಕೆ ಪರ್ಮಿಷನ್ ಕೇಳಿದ್ದೀನಿ. ನೋಡೋಣ ಏನು ಹೇಳ್ತಾರೆ. ಹಾಂ, ಪೂಜೆ ಅವರು ಅವ್ರ ಸರ್ಗೆ ಕೇಳೋದಕ್ಕೆ ಹೋಗ್ತಾ ಇದ್ದಾರೆ, ಒಳಗಡೆ ಅಲೋ ಮಾಡ್ಬೋದಾ ಇಲ್ವಾ ಅಂತ. ನೋಡೋಣ ಅವ್ರು ಸರ್ ಏನು ಹೇಳ್ತಾರೆ. ಬನ್ನಿ, ಈಗ ಒಳಗಡೆ ಹೋಗೋಣ. ಪರ್ಮಿಷನ್ ಕೊಟ್ಟಿದ್ದಾರೆ. ನೋಡಿ, ಇದೇ ಮಿಲೆಟ್ ಕಿಚನ್. ಮಿಲೆಟ್ ಇಡ್ಲಿ ಕೊಡ್ತಾ ಇದ್ದಾರೆ.
दो पेसरट
ಮಿಲೆಟ್ ಕಿಚನ್ ಈ ರೀತಿ ಇರುತ್ತೆ. ಇದು ಮಿಲೆಟ್ ಇಡ್ಲಿನ ಸರ್ ಇದು?
हाँ सर, मिलेट मसाला डोसा टू का
ಎಷ್ಟು ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ನೀಟಾಗಿದೆ.
किसके ऑर्डर है? फ्री का दे रहा हूँ, फोर प्लेट है ना।
ಇದೇ ನಮ್ಮ ಮಿಲೆಟ್ ಕಿಚನ್.
फ्री का पूरा।
ನೋಡಿ, ಇದೇ ನಮ್ಮ ಮಿಲೈಟ್ಸ್ ಕಿಚನ್. ಈ ರೀತಿ ಇದೆ ನಮ್ಮ ಮಿಲೈಟ್ಸ್ ಹೋಟೆಲ್, ಆರಂಭ ಹೋಟೆಲ್ ಹೋಟೆಲ್ ಇದೆ. ನೋಡಿ, ದೋಸೆ ಮಾಡ್ತಾ ಇದ್ದಾರೆ ಮಿಲೈಟ್. ಇದು ಆರಂಭ ಹೋಟೆಲ್ನಲ್ಲಿ ಕಿಚನಲ್ಲಿ ನೀಟಾಗಿದೆ. ಈ ರೀತಿ ಪ್ರಿಪೇರ್ ಮಾಡ್ತಾರೆ. ನೋಡ್ತಾ ಇದ್ದೀರಾ ನೀವು. ಓಕೆ, ಆರಂಭ ಹೋಟೆಲ್ನಲ್ಲಿ ನಾನು ತಿಂಡಿ ಆರ್ಡ್ರ್ ಮಾಡಿದ್ದೀನಿ, ಮಿಲೈಟ್ ಇಡ್ಲಿ ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಮಿಲೈಟ್ ಇಡ್ಲಿ ಆಗಿರುತ್ತೆ ಮತ್ತು ಮಿಲೈಟ್ ಇಡ್ಲಿಗೆ ಏನೇನೆಲ್ಲ ಕೊಡ್ತಾರೆ ನೋಡೋಣ. ನೋಡಿ, ಇದೇ ಮಿಲೈಟ್ ಇಡ್ಲಿ. ಮಿಲೈಟ್ ಇಡ್ಲಿಗೆ ಒಂದು ರೆಡ್ಡು ಚಟ್ನಿ ಕೊಟ್ಟಿದ್ದಾರೆ, ಮತ್ತು ಸಾಂಬಾರು ಕೊಟ್ಟಿದ್ದಾರೆ, ಮತ್ತು ಚಟ್ನಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಿಲೈಟ್ ಇಡ್ಲಿ. ಮಿಲೈಟ್ ಇಡ್ಲಿಗೆ ಮೂರು ಥರ ಸೈಡ್ಸು, ಚಟ್ನಿ, ಸಾಂಬಾರು ಮತ್ತು ವೈಟ್ ಚಟ್ನಿ. ಇದೇ ಮಿಲೈಟ್ ಇಡ್ಲಿ. ನೋಡಿ, ನಾನು ಮಿಲೆಟ್ ಇಡ್ಲಿ ಬುಕ್ ಮಾಡಿದ್ದು ಬಂದಿದೆ. ಮಿಲೆಟ್ ಇಡ್ಲಿ ತಿಂತಾ ಇದ್ದೀನಿ. ಫಸ್ಟು ಒಂದು ಕೆಂಪು ಚಟ್ನಿ ಜೊತೆ ತಿಂತೀನಿ. ನೋಡೋಣ ಕೆಂಪು ಚಟ್ನಿ ಏನು ಟೇಸ್ಟ್ ಇದೆ, ಏನು ಹಾಕಿ ಮಾಡಿದ್ದಾರೆ ಕೆಂಪು ಚಟ್ನಿಗೆ. ಕೆಂಪು ಚಟ್ನಿ ಬಂದು ಬೆಲ್ಲ ಮತ್ತು ಮೆಣಸಿನ್ಕಾಯಿ, ಪೆಪ್ಪರು, ಬ್ಲ್ಯಾಕ್ ಪೆಪ್ಪರ್ ಹಾಕಿ ಮಾಡಿದ್ದಾರೆ. ಚೆನ್ನಾಗಿದೆ. ಒಂಥರ ಖಾರ ಖಾರ ಸ್ವೀಟು ಚೆನ್ನಾಗಿದೆ. ಇದು ಸಾಂಬಾರು ಜೊತೆ ತಿಂತಾಯಿದ್ದೀನಿ. ಇದು ನಾರ್ಮಲಾಗಿ ನಮ್ಮ ಹೋಟ್ಲಲ್ಲಿ ಉಡುಪಿ ವೈಭವ್ ಅಥವಾ ಉಡುಪಿ ಗ್ರ್ಯಾಂಡ್ ಆ ಹೋಟ್ಲಲ್ಲಿ ಸಿಗೋ ಥರ ಇಡ್ಲಿ ಸಾಂಬಾರಲ್ಲ, ಇದೊಂಥರ ತಮಿಳ್ನಾಡು ಸ್ಟೈಲು ಸಾಂಬಾರು. ಹ್ಞೂ ಚೆನ್ನಾಗಿದೆ. ಹ್ಞೂ ಸ್ವಲ್ಪ ಹುಳಿ ಹುಳಿ ಥರ ಸಾಂಬಾರು ಚೆನ್ನಾಗಿದೆ. ಮೂರನೇದು ಇದು ವೈಟ್ ಚಟ್ನಿ. ಇದು ತೆಂಗಿನಕಾಯಿ ಚಟ್ನಿ ಅಲ್ಲ, ಇವರು ಇದಕ್ಕೆ ಕಡಲೆ ಬೀಜ ಮತ್ತು ಕಡಲೆಕಾಳು ಹಾಕಿ, ಕರಿಬೇವು, ಎಳ್ಳು ಎಲ್ಲ, ಎಳ್ಳಲ್ಲ ಸಾರಿ, ಸಾಸಿವೆ ಹಾಕಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಮಿಲೈಟ್ಸ್ ಇಷ್ಟಪಟ್ಟು ತಿನ್ನೋ ಅಂಥವ್ರು ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ಆರಂಭಮ್ ಅಂತ ಹೋಟೆಲ್ ಇದೆ, ಬಂದು ಒಂದು ಸರಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಧನ್ಯವಾದ.